1948ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿರುವಂತಹ ಹಿರಿಯ ನಟ ಇವರು. ಸುಮಾರು 600ಕ್ಕೂ ಅಧಿಕ ಚಿತ್ರಗಳಲ್ಲಿ ನಟನೆ ಮಾಡಿದ್ದಾರೆ. ಕಿರುತೆರೆ ಇರ್ಬೋದು, ರಂಗಭೂಮಿಯಲ್ಲೂ ಕೂಡ ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿದ್ರು. ಹಾಸ್ಯ ನಟನಾಗಿ ಸಾಕಷ್ಟು ಹೆಸರನ್ನ ಮಾಡಿರುವಂಥದ್ದು bank janardhan ಇವತ್ತು ಇನ್ನಿಲ್ಲ ಎನ್ನುವಂಥ ಸುದ್ದಿ ಕನ್ನಡ ಚಿತ್ರರಂಗಕ್ಕಿರ್ಬೋದು, ಕನ್ನಡಿಗರಿಗಿರ್ಬೋದು ಅರಗಿಸಿಕೊಳ್ಳಲು ಸಾಧ್ಯವಿಲ್ಲ. ಸುಮಾರು 600ಕ್ಕೂ ಅಧಿಕ ಚಿತ್ರದಲ್ಲಿ ಭಾಗಿಯಾಗಿದ್ದಾರೆ. 1948ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದ್ರು ಜನಾರ್ದನ್ ಅವರು. ಹಾಗೆ ಅವರ ವಿದ್ಯಾಭ್ಯಾಸ ಎಲ್ಲವನ್ನೂ ಕೂಡ ಬೆಂಗಳೂರಿನಲ್ಲೇ ಮಾಡಿದ್ರು. ಬಹಳ ಪ್ರಮುಖವಾಗಿ ಉಪೇಂದ್ರ ನಿರ್ದೇಶನದ ಶ್ರೀ ಇರ್ಬೋದು, ಅಥವಾ ತರಲೆ ನನ್ಮಗ, ಬೆಳ್ಳಿಯಪ್ಪ ಬಂಗಾರಪ್ಪ, ಗಣೇಶ್ ಸುಬ್ರಹ್ಮಣ್ಯ, ಕೌರವ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಗಮನ ಸೆಳೆದಿರುವಂಥ ಇವರು ಪಾಪ ಪಾಂಡು, ಮಾಂಗಲ್ಯ, ರೋಬೋ ಫ್ಯಾಮಿಲಿ, ಜೋಕಾಲಿ ಧಾರಾವಾಹಿಗಳಲ್ಲೂ ಕೂಡ ನಟಿಸಿದ್ರು. ಆದರೆ 2023 ಸೆಪ್ಟೆಂಬರ್ 26ರಂದು ಕೂಡ ಹೃದಯಾಘಾತ ಆಗಿತ್ತು ಇವರಿಗೆ. ಆ ಸಂದರ್ಭದಲ್ಲೂ ಕೂಡ ಇದೇ bank janardhan ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ರು. ಆದರೆ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಮಧ್ಯರಾತ್ರಿ 2:30ಕ್ಕೆ ನಿಧನ ಹೊಂದಿದ್ದಾರೆ ಎನ್ನುವಂತಹ ಸುದ್ದಿ ಸಿಗ್ತಾ ಇರುವಂಥದ್ದು. ಹಿರಿಯ ನಟ bank janardhan ಇನ್ನಿಲ್ಲ. ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸೇವೆಯನ್ನ ಸಲ್ಲಿಸಿದವರು, ಸಾಕಷ್ಟು ಸಿನಿಮಾಗಳಲ್ಲಿ ಹಾಗೆ ಧಾರಾವಾಹಿಗಳಲ್ಲಿ ನಟನೆಯನ್ನ ಮಾಡಿದ್ರು. 1948ರಲ್ಲಿ ಬೆಂಗಳೂರಿನಲ್ಲಿ ಜನಿಸಿದ್ರು ಜನಾರ್ದನ್ ಅವರು. ತಮ್ಮ ವಿದ್ಯಾಭ್ಯಾಸವನ್ನು ಕೂಡ ಬೆಂಗಳೂರಿನಲ್ಲೇ ಮುಗಿಸಿದ್ರು. 1991ರಿಂದ ಚಂದನವನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡಿದ್ರು. ಡೀಟೇಲ್ಸ್ ಕೊಡ್ತಾರೆ ಮಾದೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಾದೇಶ್, ಏನು ಸಮಸ್ಯೆಯಿಂದ ಸಾವನ್ನಪ್ಪಿದಂತ ಏನೋ ಡೀಟೇಲ್ಸ್ ಸಿಗ್ತಾ ಇದೆಯಾ ಸದ್ಯ? ಈಗ ಮುಂದೇನು ಅವರ ಕುಟುಂಬಸ್ಥರಿಗೆ ಏನು ಹೇಳ್ತಿದ್ದಾರೆ ಏನು?
ನಿಕೇಶ್, ಹಿರಿಯ ನಟ bank janardhan ಅವರು ನಿನ್ನೆ ರಾತ್ರಿ 2:30 ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಅವರು ಬಳಲುತ್ತಿರ್ತಾರೆ. ಹೀಗಾಗಿ ಅವರಿಗೆ 72 ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆ ಹಿನ್ನೆಲೆ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಮಧ್ಯರಾತ್ರಿ 2:30 ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ. ಇವರು ಸಾಕಷ್ಟು ವರ್ಷಗಳಿಂದಲೂ ಕೂಡ ಸಿನಿಮಾ ರಂಗದಲ್ಲಿ ತೊಡಗಿಸಿಕೊಂಡಿದ್ರು. 1985ರಲ್ಲಿ ಇವರು ಮೊದಲ ಬಾರಿಗೆ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಾರೆ. ಅಂದಿನಿಂದಲೂ ರೀಸೆಂಟ್ ಸಿನಿಮಾಗಳವರೆಗೂ ಕೂಡ ಅವರು ನಟನೆಯನ್ನ ಮಾಡಿದ್ದಾರೆ. ಸಾಕಷ್ಟು bank janardhan ಅಂತಾನೆ 2023ನೇ ವರ್ಷದವರೆಗೂ ಕೂಡ ಅವರು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಇತ್ತೀಚೆಗೆ ಬಂದಿದ್ದಂತಹ, ಅಂದ್ರೆ ಕಳೆದ ಒಂದು 5-6 ವರ್ಷಗಳಿಂದ ಬಂದಂತಹ ಪವರ್ ಆಗಿರ್ಬೋದು, ಕೋಟಿಗೊಬ್ಬ 2 ಆಗಿರ್ಬೋದು, ಮಠ 2 ಆಗಿರ್ಬೋದು, ಉಂಡೆನಾಮ ಆಗಿರ್ಬೋದು, ಈ ರೀತಿಯಾದಂತಹ ಹಲವು ಸಿನಿಮಾಗಳಲ್ಲಿ ಇವರು ಖ್ಯಾತಿ. ಮುಂಚೆಗಿನ ಸಿನಿಮಾದಲ್ಲಿ ಅಂದ್ರೆ 90s ಸಿನಿಮಾಗಳಲ್ಲಿನ ಜಗ್ಗೇಶ್ ಅವರ ಯಾವ ಸಿನಿಮಾಗಳು ಈ bank janardhan ಅವರು ಇರ್ತಿದ್ರು. ಈ ರೀತಿಯಾಗಿ ಅವರು ಸಾಕಷ್ಟು ಆ ಒಂದು 90s ಸಿನಿಮಾಗಳಲ್ಲಿ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಹಾಸ್ಯ ಕಲಾವಿದರು ಅಂತ ಬಂದಂತ ಸಂದರ್ಭದಲ್ಲಿ ಇವರು ಕೂಡ ಒಂದು ಪ್ರಮುಖ ಪಾತ್ರವಾಗಿರ್ತಿದ್ರು. ಪ್ರತಿ ಸಿನಿಮಾಗಳಲ್ಲೂ ಕೂಡ ಆಗಿನ ಸಿನಿಮಾಗಳಲ್ಲಿ ಯಾವೆಲ್ಲ ಇದಾವೆ, 90s ಸಿನಿಮಾಗಳಲ್ಲಿ ಏನೇನೆಲ್ಲ ಇದಾವೆ, ಆ ಎಲ್ಲಾ ಸಿನಿಮಾಗಳಲ್ಲೂ ಕೂಡ ಇವ್ರು ಇರ್ತಿದ್ರು. ಬೆಳ್ಳಿಯಪ್ಪ ಬಂಗಾರಪ್ಪ, ಗಣೇಶ ಸುಬ್ರಹ್ಮಣ್ಯ, ರೂಪಾಯಿ ರಾಜ, ಸೆಲ್ವ, ಲೇಡಿ ಕಮಿಷನರ್, ಭಾಮಾ ಸತ್ಯಭಾಮ, ಕರ್ನಾಟಕ ಪೊಲೀಸ್, ರಂಬೆ ಉಷ ಊರ್ವಶಿ ಮೇನಕೆ, ಈ ರೀತಿಯಾದಂತಹ ಸಾಕಷ್ಟು ಸಿನಿಮಾಗಳಲ್ಲಿ ಅವರು ತಮ್ಮ ನಟನೆಯ ಛಾಪನ್ನು ತೋರಿಸಿದ್ರು. ಇವರಾಗಿರ್ಬೋದು, ದೊಡ್ಡಣ್ಣ ಆಗಿರ್ಬೋದು, ಜಗ್ಗೇಶ್ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಹಾಸ್ಯ ನಟರು ಕೂಡ ಒಂದು ಮಟ್ಟದಲ್ಲಿ ಸಾಕಷ್ಟು ಗುರುತಿಸಿಕೊಂಡಿದ್ರು. ಇವರಿಗೆ ಅಂದ್ರೆ bank janardhan ಅವರಿಗೆ ವಯೋಸಹಜ ಕಾಯಿಲೆ ಇರೋದ್ರಿಂದ ಅವರನ್ನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ನಿನ್ನೆ ಕೊನೆಯುಸಿರೆಳೆದಿದ್ದಾರೆ. ಈಗಾಗಲೇ ಕುಟುಂಬಸ್ಥರಿಂದ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸನ ಸ್ಥಳೀಯ ಪೊಲೀಸರು ಮಾಡಿದ್ದಾರೆ. ಅವರ ಮನೆ ಸುಲ್ತಾನ್ ಪಾಳ್ಯದಲ್ಲಿದೆ. ಸುಲ್ತಾನ್ ಪಾಳ್ಯದ ಮನೆಗೆ ನಿವಾಸದಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳೋದಕ್ಕೆ ಕುಟುಂಬಸ್ಥರು ಚಿಂತನೆಯನ್ನ ನಡೆಸಿದ್ದಾರೆ. ಈಗಾಗಲೇ ಸದ್ಯಕ್ಕೆ ಅವರ ಮೃತದೇಹ ಆಸ್ಪತ್ರೆಯಲ್ಲಿದೆ. 10 ಗಂಟೆಯ ಸುಮಾರಿಗೆ ಅವರ ಮನೆಗೆ ಆ ಮೃತದೇಹವನ್ನ ರವಾನೆ ಮಾಡಲಾಗುತ್ತೆ. ಅದಾದ್ಮೇಲೆ ಪಾರ್ಥಿವ ಶರೀರದ ಅಂತಿಮ ದರ್ಶನಕ್ಕೆ ಏರ್ಪಾಡು ಮಾಡಲಾಗುತ್ತೆ. ಸದ್ಯಕ್ಕೆ ಅವರ ಪಾರ್ಥಿವ ಶರೀರ ಆಸ್ಪತ್ರೆಯಲ್ಲಿ ಇರಿಸಲಾಗಿದೆ. ನಿಕೇಶ್.
ಎಸ್ ಮಾದೇಶ್, ನಾನು ನಿಮ್ಮನ್ನ ಮತ್ತೆ ಮಾತಾಡ್ಸ್ತೀನಿ. ಈಗ ವೀರೇಶ್ ಅಂತ ಸೀನಿಯರ್ ಜರ್ನಲಿಸ್ಟ್ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಯಾವುದೇ ಕಾಂಟ್ರವರ್ಸಿ ಇಲ್ಲ, ಅವರಾಯಿತು ಅವ್ರ ಕೆಲಸ ಅಂತ ಮಾಡ್ಕೊಂಡು ಹೋಗ್ತಾ ಇರುವಂಥವ್ರು, ಕನ್ನಡ ಚಿತ್ರರಂಗಕ್ಕೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟವರು. ನೀವು ಕಂಡಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿದ್ರು ಸರ್? ನೀವು ಕೂಡ ಜರ್ನಲಿಸ್ಟು, ಏನು ಹೇಳ್ತೀರಾ?
ಸಿ, ಭಾರಿ ಒಳ್ಳೆ ವ್ಯಕ್ತಿ ಆತ.
ಹ್ಮ್
1985, 86ರಲ್ಲಿ ಇಂಡಸ್ಟ್ರಿಗೆ ಬಂದವರು.
ಹ್ಮ್
ಸೊ ನಾವು ಬಂದೊಂದು 5 ವರ್ಷಕ್ಕೆ ನಾನು ಜರ್ನಲಿಸಮ್ಗೆ ಬಂದೆ, ಸಿನಿಮಾ ಇಂಡಸ್ಟ್ರಿಗೆ.
ಓಕೆ.
ಸುಮಾರೊಂದು 35 ವರ್ಷಗಳ ಒಡನಾಟ.
ಹ್ಮ್
ಅನೇಕ ಬಾರಿ ಮೀಟ್ ಮಾಡ್ತಿದ್ವಿ, ಮಾತಾಡ್ತಿದ್ವಿ.
ಹ್ಮ್
ಯಾವಾಗಲೇ ಸಿಕ್ತಿದ್ ತಮಾಷೆ ಜಾಸ್ತಿ ಅವರು.
ಹೌದು.
ಬಟ್ ಇತ್ತೀಚೆಗೆ ಅವ್ರ ಆರೋಗ್ಯ ಸರಿಗಿರಲಿಲ್ಲ ಅಂತ ಅಂದ್ಬಿಟ್ಟು ನನಗೆ ರವೀಂದ್ರ ಅವರು ಹೇಳ್ತಾ ಇದ್ರು, ಅಂದ್ರೆ ನಮ್ಮ ಆರ್ಟಿಸ್ಟು ಮತ್ತು ಒಕ್ಕೂಟದ ಸೆಕ್ರೆಟರಿ ರವೀಂದ್ರ ಅವರು ಹೇಳ್ತಾ ಇದ್ರು.
ಹ್ಮ್
ನಿನ್ನೆ ಸಹ ಅವರ ಆರೋಗ್ಯ ಹೆಚ್ಚು ಕಮ್ಮಿ ಆಗಿ ರಾತ್ರಿ ಕರ್ಕೊಂಬಂದಿದ್ರು ಸಂಜೆ.
ಹ್ಮ್
ರಾತ್ರಿ 2 ಗಂಟೆಗೆ ಎಕ್ಸ್ಪೈರ್ ಆದ್ರು ಅಂತ ಅಂದ್ಬಿಟ್ಟು ಸುದ್ದಿ ಬಂತು.
ಹ್ಮ್
ಬಟ್ ಒಂದು ಆಗ್ತಾ ಇರೋದು ಅಂತ ಅಂದ್ರೆ, ಈಗ ನನಗೆ ರವೀಂದ್ರ ಅವ್ರು ಫೋನ್ ಮಾಡಿದ್ರು, ಸುದ್ದಿ ಏನ್ ಚಿತ್ರಲೋಕ ಬ್ರೇಕ್ ಮಾಡ್ತು ಹಿಂಗಾಗಿದೆ ಅಂದ್ಬಿಟ್ಟು.
ಹ್ಮ್ ಹ್ಮ್
ಅದಾದ್ಮೇಲೆ ಬಹಳಷ್ಟು ಮೀಡಿಯಾಗಳು ಹಾಸ್ಪಿಟ್ಲಿಗೆ ಹೋಗ್ತಾ ಇದೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅಲ್ಲಿ ನನಗೆ ಬರ್ತಾ ಇರೋ ಪ್ರಕಾರ ಹಾಸ್ಪಿಟ್ಲ್ ಹತ್ರ ಯಾರನ್ನೂ ಬಿಡ್ತಿಲ್ವಂತೆ.
ಓಕೆ.
ಸೊ ನಿಮ್ಮ ಮುಖಾಂತರ ನಾನು ಇದು ಬೇರೆಯವ್ರಿಗೆ ತಲುಪಲಿ ಅಂತ ಅಂದ್ಬಿಟ್ಟು ನನ್ನ ಒಂದು ಆಸೆ.
ಯಾಕೆ ಸರ್ ಬಿಡ್ತಾ ಇಲ್ಲ ಅಂದರೆ?
ಅಲ್ಲಿ ಬಿಡ್ತಾ ಇಲ್ಲ ಅಂತ ಅಂದ್ರೆ ಹೊರಗಡೆ ನಿಂತ್ಕೊಂಡಿರ್ಬೇಕು, ಒಳಗಡೆ ಪ್ರೊಸೆಸ್ ಆಗ್ಬೇಕು, ಇನ್ನೊಂದು 2 ಅವರ್ಸ್ ಆಗತ್ತಂತೆ. 2 ಅವರ್ಸ್ ಆಗ್ತಿದ್ದಂಗೆ ಸುಲ್ತಾನ್ ಪಾಳ್ಯದಲ್ಲಿ ಅವ್ರ ಮನೆ ಹತ್ರ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಿ ಅಂತ ಹೇಳಿದ್ರು ನನಗೆ.
Okay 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 sir. Sir okay sir, ನಿಮ್ಮ ಜೊತೆ ಯಾವ ರೀತಿಯಾಗಿದ್ದಿದ್ರು ಸರ್? ಕೊನೆದಾಗಿ ಏನಾದರೂ ಮಾತನಾಡಿದ್ರೆ, ಯಾವಾಗ ಸಿಕ್ಕಿದ್ರಿ ಸರ್? ಏನಾದರೂ ಭೇಟಿ ಗೀಟಿ ಆಗಿದ್ರಾ?
ಇಲ್ಲ, ಇತ್ತೀಚೆಗೆ ನಾನು ಅವ್ರನ್ನ ಮೀಟ್ ಮಾಡಿಲ್ಲ. ಕಳೆದ ಒಂದು 2-3 ತಿಂಗಳಿಂದ ನಾನು ಅವ್ರನ್ನ ಮೀಟ್ ಮಾಡಿಲ್ಲ.
ಹ್ಞೂ
ಫೋನಲ್ಲಿ ಯಾವಾಗ ಒಂದ್ಸತಿ ಮಾತಾಡ್ತಾ ಇದ್ವಿ.
ಹ್ಮ್
ಬಟ್ ಭಾಳ ಒಳ್ಳೆ ವ್ಯಕ್ತಿ, ಆತ್ಮೀಯ.
ಹ್ಮ್
ಇಂಡಸ್ಟ್ರಿಗೆ ಒಂದು ದೊಡ್ಡ ಲಾಸು. ಸುಮಾರು ಒಂದು 500 ಸಿನಿಮಾ ಹೆಚ್ಚು ಆ್ಯಕ್ಟ್ ಮಾಡಿರುವಂಥ ಕಲಾವಿದ.
ಹ್ಮ್ ಹ್ಮ್
ಒಂಥರ ಶಾಕಿಂಗೆ.
ಸರ್, ಬೆಂಗಳೂರಲ್ಲೇ ಹುಟ್ಟಿದವರು, ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರೇ, ಕನ್ನಡಕ್ಕೋಸ್ಕರ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದವರು ಚಿತ್ರರಂಗದಲ್ಲಿ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ, ಏನು ಹೇಳ್ತೀರಾ ಸರ್?
ಅಲ್ಲ, ದುಃಖ ಆಗತ್ತೆ. ಏನು ಹೇಳ್ತೀರಾ ಅಂತ ನಾನು ಅದಕ್ಕೆ ಏನು ಹೇಳೋಕ್ಕಾಗುತ್ತೆ?
ಹ್ಮ್
ಯಾರಿಗೆ ಆಗಲಿ ದುಃಖ ಆಗುವಂಥದ್ದೇ.
ಅಲ್ಲಲ್ಲ, ನಿಮ್ಮ ಜೊತೆ ಇದ್ದಂಥ ಸಂದರ್ಭದಲ್ಲಿ ನಿಮ್ಮ ಜೊತೆ ಅವರು.
ಆಮೇಲೆ ಒಂದು ಮಾತು ಹೇಳ್ತೀನಿ, ಅವರ ಕಾಮಿಡಿ ಟೈಮಿಂಗ್ ಸೆನ್ಸ್ ಇದೆಯಲ್ಲ, ಭಾಳ ಅದ್ಭುತ,
ಹ್ಮ್ ಹ್ಮ್ ಹ್ಮ್
ಭಾಳ ಅದ್ಭುತ. ಅಂದರೆ ಕಾಮಿಡಿ ಟೈಮಿಂಗ್ ಸೆನ್ಸು ನೀವು ಆಲ್ಮೋಸ್ಟ್ ಜಗ್ಗೇಶ್ ಅವರ ಯಾವುದೇ ಸಿನಿಮಾ ತೆಗೆದು ನೋಡಿ, ಅವ್ರು ಇದ್ದೇ ಇರ್ತಾರೆ.
ಹ್ಮ್ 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 ಹೌದು.
ಕಾಮಿಡಿ ಅಂತ ಅಂದರೆ ಬರೋದೇ ಫಸ್ಟು ನಮಗೆ ಕೆಲವೇ ಕೆಲವು ವ್ಯಕ್ತಿಗಳು.
ಹ್ಮ್
ಇತ್ತೀಚಿನ ದಿನಗಳಲ್ಲಿ ಕಾಮಿಡಿಗೆ ಬರ್ತಾರಂತ ಏಕೈಕ ವ್ಯಕ್ತಿ ಅಂತಂದ್ರೆ ಅದು bank janardhan.
ಅಲ್ವಾ? ಹೌದು ಸರ್.
ಅದರಲ್ಲೂ bank janardhan ಮತ್ತು ಸಾಧು ಕೋಕಿಲ ಕಾಂಬಿನೇಷನ್ನು ಎಕ್ಸ್ಟ್ರಾರ್ಡಿನರಿ.
ಹ್ಮ್
bank janardhan ಅವರ ಟೈಮಿಂಗು ಮ್ಯಾಚ್ ಮಾಡೋದು ತುಂಬ ಕಷ್ಟ.
ಹ್ಮ್ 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 ಸರ್, ಅವರು ಅಂತ್ಯಕ್ರಿಯೆ ಎಲ್ಲಿ ನೆರವೇರಿಸಲಾಗುತ್ತೆ, ಅದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಕೊಟ್ಟಿದ್ದೀರಾ ಸರ್? ನಿಮ್ಗೆ ಏನಾದರೂ ಸಿಕ್ಕಿದೆಯಾ?
ಡೀಟೇಲ್ಸ್ ನನಗೆ ಇದು ಮಾಡಿಲ್ಲ. ಬಟ್ ಅವ್ರ ಮನೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ ಸುಲ್ತಾನ್ ಪಾಳ್ಯದಲ್ಲಿ ಈಗ 9-10 ಗಂಟೆಗೆ ಅಂತ ಅಂದ್ಬಿಟ್ಟು ಸುದ್ದಿ ಇದೆ.
ಹ್ಮ್ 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 Okay okay, thank you Veeresh ಅವರೇ, republic kannada ಜೊತೆ ಮಾತನಾಡಿದೆ. ನೋಡಿ, ಕಿರುತೆರೆ ಇರ್ಬೋದು, ಹಿರಿತೆರೆ ಇರ್ಬೋದು, ಸಾಕಷ್ಟು ಸೇವೆಯನ್ನು ಸಲ್ಲಿಸಿದವರು bank janardhan ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಈಗಾಗಲೇ ಸಾಕಷ್ಟು ಸಿನಿ ಕೊಡುಗೆಯನ್ನು ಕೊಟ್ಟಂತಹ ಇದೇ bank janardhan 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಕಿರುತೆರೆ ಇರ್ಬೋದು, ರಂಗಭೂಮಿಯಲ್ಲೂ ಕೂಡ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ರು. ಹಾಸ್ಯ ನಟನಾಗಿ ಪ್ರಖ್ಯಾತಿಯನ್ನು ಪಡೆದುಕೊಂಡಿರುವಂಥ bank janardhan ಅವರು ಇವತ್ತು ಇನ್ನಿಲ್ಲ ಎನ್ನುವಂಥ ಸುದ್ದಿ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಲೇ ಹೇಳ್ಬೋದು. ಸದ್ಯ ಮಣಿಪಾಲ್ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಈಗ ಇವರು ವೀರೇಶ್ ಅವರು ಕೂಡ ಹೇಳ್ತಾ ಇದ್ರು, ಮಾಜಿ ಪತ್ರಕರ್ತರು, ಅಲ್ಲಿ ಒಳಗಡೆ ಹೋಗೋಕೆ ಬಿಡ್ತಾ ಇಲ್ಲ ಹಾಸ್ಪಿಟ್ಲ್ ಒಳಗಡೆ. ಯಾಕಂತ ಹೇಳಿದ್ರೆ ಅಲ್ಲಿ ಒಂದಿಷ್ಟು ಪ್ರೊಸೆಸ್ಗಳಿರುತ್ತೆ, ಪ್ರೊಸೆಸ್ ಆದ ನಂತರ ಒಳಗಡೆ ಅಂದರೆ ಹಾಸ್ಪಿಟ್ಲ್ ಒಳಗಡೆ ಬಿಡಲಾಗತ್ತೆ, ಅಂದರೆ ಬಾಡಿನ ಹೊರಗಡೆ ಕೊಟ್ಟು ಆಮೇಲೆ ಅವರು ಸುಲ್ತಾನ್ ಪಾಳ್ಯದಲ್ಲಿ ಅವ್ರ ಮನೆ ಇದೆ, ಅಲ್ಲಿ ತಗೊಂಡು ಹೋಗ್ತಾರೆ. ಅಲ್ಲಿ ಅವರ ಅಂತ್ಯ ಕ್ರಿಯೆ ಇರ್ಬೋದು, ಅಂತಿಮ ದರ್ಶನ ಇರ್ಬೋದು, ಎಲ್ಲವೂ ಕೂಡ ವ್ಯವಸ್ಥೆ ಮಾಡಲಾಗತ್ತೆ ಅನ್ನುವಂಥದ್ದು ಕೂಡ ಮಾಹಿತಿಯನ್ನು ವೀರೇಶ್ ಅವರು ಹೇಳ್ತಾ ಇದ್ರು, ಮಾಜಿ ಪತ್ರಕರ್ತರವರು.